ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ. ಹೇ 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 ಹೇ. ಬಾಲ್ಯದ ಕನಸಿದು ಮೈನೆರೆದ ಹೆಣ್ಣಾಗಿದೆ, ವಯಸ್ಸಿದು ವರುಷದ ಲೆಕ್ಕ ಕಲಿಯುತ್ತಿದೆ. ಕಾಣದ ಮುಖಗಳು ಹೃದಯಕ್ಕೆ ಪ್ರಿಯವಾಗಿದೆ, ಸ್ನೇಹದ ಗಿಡದಲ್ಲಿ ಪ್ರೀತಿ ಹಣ್ಣಾಗಿದೆ. ಹೊಸ ಬಾಳು ಹೊಸ್ತಿಲಲ್ಲಿದೆ, ಕಡುತಾಪ ಹಸ್ತವಾಗಿದೆ, ಅನುಮಾನ ಹಾರಿ ಹೋಗಿದೆ, ಆಲಿಂಗನ ಹಾರವಾಗಿದೆ, ಉಸಿರಿದು ಶ್ರುತಿಗೆ ಸೇರುತ್ತಿದೆ. ಏ ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಹತ್ತಿರ ಇದ್ದರೂ ಕಮಲಕ್ಕೆ ನೀರಂತೆ ನೀ, ಹೂವಿನ ನೆರಳನೆ ನಂಬುತ್ತ ಹುಡುಕಾಡಿದೆ. ಬೆನ್ನಲೇ ಇದ್ದರೂ ಇರುಳಿಗೆ ಈ ಹಗಲಿನ ಎಚ್ಚರ ತಿಳಿಯುವುದು ಕಾಲ ಬಂದಾಗಲೇ. ಚೆಲುವಿರುವ ಮನದ ಎಲ್ಲೆಡೆ ಆಸೆಗಳು ಹರಳೋ ಹಾಡಿದೆ, ಒಲವಿರುವ ಜಗದ ಎಲ್ಲೆಡೆ ಹೃದಯಗಳ ಕಾಯೋ ಬೆಳಕಿದೆ. ವಿ ವಿರಹವೇ ನಿನಗೆ ಸಂತಾಪವೇ. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ. ಹೇ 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 ಹೇ. Thank you. ನೋಡಿ ಫ್ರೆಂಡ್ಸ್, ಈ ಮೂವಿ ಬಂದು ಯಾರಿಗೆಲ್ಲ ಇಷ್ಟ ಇದೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮನಸ್ಸೆಲ್ಲ ನೀನೇ ಈ ಮೂವಿ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ, ಓಕೆನಾ? ಹಳೆ ಮೂವಿ, ನಾನು ಹೈಸ್ಕೂಲ್ ಓದ್ಬೇಕಾದ್ರೆ ಈ ಮನಸ್ಸೆಲ್ಲ ನೀನೇ ರಿಲೀಸ್ ಆಗಿತ್ತು ಫ್ರೆಂಡ್ಸ್. ಈ ಮೂವಿ ತುಂಬ ಚೆನ್ನಾಗಿದೆ, ತುಂಬ ಲವ್ ಸ್ಟೋರಿ, ಓಕೆನಾ? ತುಂಬ ಕಾಮಿಡಿ ಇದೆ. ಯಾರೆಲ್ಲ ನೋಡಿಲ್ಲ ನೋಡಿ ಫ್ರೆಂಡ್ಸ್, ಓಕೆನಾ? ನಾನು ಹೈಸ್ಕೂಲ್ ಓದ್ಬೇಕಾದ್ರೆ ನೋಡಿ ರಿಲೀಸ್ ಆಗಿದೆ ಈ ಮೂವಿ, ಅವಾಗ ನೋಡಿದ್ದು ಫ್ರೆಂಡ್ಸ್. ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣಗೆ ತಣ್ಣಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಈ ಮನಸ್ಸೆಲ್ಲ ನೀನೇ ಮೂವಿ ಇದೆಯಲ್ಲ, ಇದು ಯಾರೆಲ್ಲ ಇದು ಸಿಂಗರ್ ಆಡಿದ್ದಾರೆ ಅನ್ನೋದು ರಾಜೇಶ್ ಕೃಷ್ಣನ್ ಎಲ್ಲರೂ ಯಾರಿಗೆಲ್ಲ ಗೊತ್ತಿಲ್ಲ, ಎಲ್ಲರೂ ಗೊತ್ತಿರುತ್ತೆ ಅಂತ ಹೇಳ್ತೀನಿ. ರಾಜೇಶ್ ಕೃಷ್ಣನ್ನು ಸಿಂಗರ್ ಆಡಿರೋದು, ಗಾಯಕಿಯರು ಸ್ವರ್ಣ ಲತಾ ಅಂತ, ಓಕೆನಾ. ಅವರು ಸ್ವಲ್ಪ ಹಳೆ ಸಿಂಗರೇ, ಓಕೆನಾ. ಈಗ ಜಾಸ್ತಿ ಕಾಣ್ತಿಲ್ಲ ಸ್ವರ್ಣ ಲತಾ ಅವರು. ತುಂಬ ತುಂಬ ಎಲ್ಲ ವರ್ಲ್ಡ್ ಮೂವಿಗಳಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ. ರಾಜೇಶ್ ಕೃಷ್ಣನ್ ರಾಜೇಶ್ ಕೃಷ್ಣನ್ ಇವರು ತುಂಬ ಚೆನ್ನಾಗಿ ಇವರು ಆಡಿದ್ದಾರೆ ತುಂಬ ಸಾಂಗ್ಸ್ನ ತುಂಬ ಮೂವಿಗಳಲ್ಲಿ. ಸ್ವರ್ಣಲತಾ ಇವರು ಸುಧಾ ಹಳೆ ಸಾಂಗಲ್ಲೇ ಆಡಿದ್ದಾರೆ, ಇವಾಗ ಜಾಸ್ತಿ ಕಾಣ್ತಿಲ್ಲ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ವಿಡಿಯೋ ಸಾಂಗ್ ಯಾರೆಲ್ಲ ಕೇಳ್ತೀರಾ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್. ನಾನು ಆಡಿದಂಥ ಸಾಂಗ್ಗಳಲ್ಲಿ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ ಅಂತ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್. ಯಾರು ಆಡ್ಕೋಬೇಡಿ.